Snow Music Studio. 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 Snow Music Studio.
ಕಾರ್ಯಕರ್ತರು ಡಿ ಟಿ ಶ್ರೀನಿವಾಸ್ ಅವರ ಪರವಾಗಿ ಇವತ್ತು ಪ್ರಚಾರವನ್ನ ಮಾಡ್ತಾ ಇದ್ದೇವೆ. ಯಾಕಪ್ಪ ಅಂದ್ರೆ ಹಿಂದೆ ಇದ್ದಂತ ಮೂರು ಬಾರಿ ಆಯ್ಕೆ ಆಗಿದ್ದಂಥವರು ಅನೇಕ ಟೀಚರ್ ಸಮಸ್ಯೆಗಳಿಗೆ ಸ್ಪಂದಿಸ್ತಿಲ್ಲ. ಟೀಚರ್ಸ್ಗೆ ಅನೇಕ ಸಮಸ್ಯೆಗಳಿದ್ರು ಕೂಡ ಆ ಸಮಸ್ಯೆಗಳು ಸ್ಪಂದಿಸಿ ಕೆಲಸ ಮಾಡೋದು ವಿಫಲರಾಗಿದ್ದಾರೆ. ಈ ಬಾರಿ ಡಿ ಟಿ ಶ್ರೀನಿವಾಸ್ ಅವರು ಈ ಹಿಂದೆ ಪದವೀಧರ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿ ಕೇವಲ ಕೆಲವು ಮತಗಳ ಅಂತರದಿಂದ ಸೋಲು ಅನುಭವಿಸಿದರು. ಜೊತೆಗೆ ಅವರೊಬ್ಬ ಅಸಿಸ್ಟೆಂಟ್ ಕಮಿಷನರ್ ಆಗಿ, ಡಿವೈಎಸ್ ಪಿ ಆಗಿ ಅನೇಕ ಇಲಾಖೆಗಳಲ್ಲಿ ಕೆಲಸ ಮಾಡಿ ಜನಸಾಮಾನ್ಯರ ಒಟ್ಟಿಗೆ ಇದ್ದಂಥವರು. ಇವತ್ತು ಅವ್ರ ಮಾವ ಎ ಕೃಷ್ಣಪ್ಪನವರು, ಅವರ ಶ್ರೀಮತಿಯವರು ಕೂಡ ಶಾಸಕರಾಗಿ ಇವತ್ತು ಒಳ್ಳೆ ಕೆಲಸವನ್ನ ಈ ಸಮಾಜಕ್ಕೆ ಕೊಟ್ಟಿದ್ದಾರೆ. ಶ್ರೀನಿವಾಸ್ ಅವರು ಕೂಡ.
ಡಿ ಟಿ ಶ್ರೀನಿವಾಸ್ ಅವರನ್ನ ಈ ಬಾರಿ ನಾವು ಖಂಡಿತವಾಗಿ ಕೂಡ ಒಮ್ಮತವಾಗಿ ಗೆಲ್ಲಿಸ್ತೇವೆ ಅನ್ನೋ ಮಾತನ್ನು ಕೊಟ್ಟಿದ್ದಾರೆ. ನಾನಿವತ್ತೇನು ಅವ್ರು ಮಾತು ಕೊಟ್ಟಂತ ನಾನಿವತ್ತು ಬೆಳಗ್ಗೆಯಿಂದ ಈ ಮತಗಟ್ಟೆಯಲ್ಲಿ ಕೂತಿದ್ದೇನೆ. ಆದರೆ ಅವರ ಸ್ಪಂದನೆ ನೋಡಿದಾಗ ಬಹುಶಃ ನನಗನ್ಸುತ್ತೆ, ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಮ್ಮ ಎಲ್ಲ ಮುಖಂಡರ ಪ್ರಯತ್ನ, ಶಿಕ್ಷಕ ಬಂಧುಗಳ ಸಹಕಾರದಿಂದ ಕನಿಷ್ಠ ನಾವು ತೊಂಬತ್ತು ಭಾಗದಷ್ಟು ಮತಗಳನ್ನು ಪಡೆದುಕೊಳ್ತೇವೆ ಅನ್ನೋ ವಿಶ್ವಾಸ ಇದೆ. ಹಾಗೆಯೇ ಒಟ್ಟಾರೆಯಾಗಿ ಈ ಒಂದು ಆಗ್ನೇಯ ಕ್ಷೇತ್ರವನ್ನು ನೋಡಿದಾಗ ನನ್ನ ಮಟ್ಟಿಗೆ ಡಿ ಟಿ ಶ್ರೀನಿವಾಸ್ ಅವರು ನೂರಕ್ಕೆ ನೂರರಷ್ಟು ಗೆಲ್ತಾರೆ, ಯಾವುದೇ ಸಂಶಯ ಇಲ್ಲ. ಯಾಕಂದ್ರೆ ಅವರ ಸಾಧನೆ ಅವರ ಮುಂದೆ ಇದೆ, ಅವರ ವ್ಯಕ್ತಿತ್ವ ಇವೆಲ್ಲವನ್ನು ಕೂಡ ಬುದ್ಧಿವಂತರಾಗಿರ್ತಕ್ಕಂಥ ಶಿಕ್ಷಕರು ಅರ್ಥ ಮಾಡ್ಕೊಂಡಿದ್ದಾರೆ. ಅರ್ಥ ಮಾಡಿಕೊಂಡು ಇವರು ಖಂಡಿತವಾಗಲೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಅಭ್ಯರ್ಥಿಯಾಗಿರ್ತಕ್ಕಂಥ ಡಿ ಟಿ ಶ್ರೀನಿವಾಸ್ ಅವರು ಮಾತಾಡ್ಕೊಡ್ತೇವೆ. ಡಿ ಟಿ ಶ್ರೀನಿವಾಸ್ ಅವರು ನೂರಕ್ಕೆ ನೂರಷ್ಟು ಗೆಲ್ತಾರೆ ಅನ್ನೋ ಮಾತನ್ನು ಕೂಡ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಪರಿಷತ್ ಚುನಾವಣೆ ಮೂರನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಯಿಂದ ಪ್ರಾರಂಭ ಆಗಿದೆ. ನಮ್ಮ ಅಭ್ಯರ್ಥಿ ಆಗ್ತಕ್ಕಂಥ ವೈ ಎ ನಾರಾಯಣ ಸ್ವಾಮಿ ಅವರು ಅಭ್ಯರ್ಥಿ ಆಗಿದ್ದಾರೆ. ಬಂಗಾರಪೇಟೆ ಎಲ್ಲ ಮತದಾರರು ಕೂಡ ಅನೇಕ ಬಾರಿ ಅವರು ಮತವನ್ನು ಕೇಳಿ ಮತ ಆಶೀರ್ವಾದ ಮಾಡಬೇಕಂತಕ್ಕಂಥ ಮಾತನ್ನ ಅವರು ಕೇಳ್ಕೊಂಡಿದ್ದಾರೆ. ನಮ್ಮೆಲ್ಲರ ಮುಖಂಡರು, ಮಾಜಿ ಶಾಸಕರು ಎಂ ನಾರಾಯಣ ಸ್ವಾಮಿ, ಮಲ್ಲಾರೆಡ್ಡಿ ಅವರು, ಮಹೇಶ್ ಅವರು, ನಮ್ಮ ಪಕ್ಷದ ಅಧ್ಯಕ್ಷರು, ಕಾರ್ಯಕರ್ತರು ಎಲ್ಲ ಒಟ್ಟಾರೆ ಸುಮಾರು ಹದಿನೈದು ದಿವಸದಿಂದ ಕೂಡ ಎಲ್ಲರೂ ಕೂಡ ಮತ ಇರ್ತಕ್ಕಂಥವ್ರು ಮತ ಯಾಚನೆ ಮಾಡಿ ಇವತ್ತು ಬೆಳಗ್ಗೆ ಎಂಟು ಗಂಟೆ ಸ್ಟಾರ್ಟ್ ಆಗಿದೆ. ಬಹುಶಃ ವೈ ಎ ನಾರಾಯಣ ಸ್ವಾಮಿ ಅವರು ಮೂರು ಬಾರಿ ಗೆದ್ದಿದ್ದಾರೆ, ನಾಲ್ಕನೇ ಬಾರಿ ಎಂ ಪಿ ಆಗ್ತಿದ್ದಾರೆ. ಬಹುಶಃ ಅವರು ಮೊದಲಿಂದ ಕೂಡ ಶಿಕ್ಷಣ ಪರವಾಗಿ ಹೆಚ್ಚಿನ ಒಂದು ಕಾಳಜಿ ವಹಿಸ್ತಕ್ಕಂಥ ಯಾರ ಇದ್ರೆ ಅದು ಎ ನಾರಾಯಣ ಸ್ವಾಮಿ ಅವರು. ಸಾಕಷ್ಟು ಕೂಡ ಅವ್ರಿಗೆ ಅನುಭವ ಇದೆ. ಇವತ್ತು ಚುನಾವಣೆ ಬಹಳ ಚೆನ್ನಾಗಿ ನಡೀತಾ ಇದೆ, ಎಲ್ಲ ಕಡೆ ಚೆನ್ನಾಗಿ ನಡೀತಾರೆ. ಕೋಲಾರ ಜಿಲ್ಲೆಯಲ್ಲಿ ಕೂಡ ಅವರು ನಮ್ಮ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನವರು, ಲೋಕಲ್ ಕ್ಯಾಂಡಿಡೇಟು. ಹಂಗಾಗಿ ಬಂಗಾರಪೇಟೆಯಲ್ಲಿ ಕೂಡ ಎಲ್ಲ ಶಿಕ್ಷಕರು ಅವರನ್ನ ಸಂಪರ್ಕದಲ್ಲಿದ್ದಾರೆ. ಬಹುಶಃ ಇವತ್ತು ಅವ್ರಿಗೆ ಒಳ್ಳೇದಾಗ್ತದೆ, ಗೆಲುವಕ್ಕೆ ಬಹಳ ಸುಲಭವಾಗಿ ಗೆಲ್ತಾರೆ.
ಎಲ್ಲ ಪಕ್ಷದವ್ರು ಕೂಡ ಇವತ್ತು ಅವ್ರವ್ರ ಮತ ಕೇಳ್ತಕ್ಕಂಥ ಅವ್ರಿಗೆ ಹಕ್ಕಿದೆ. ಆದರೆ ಬಿ ಜೆ ಪಿ ಕಡೆಯಿಂದ ನಮ್ಮ ಯಡಿಯೂರಪ್ಪನವರ ಆಶೀರ್ವಾದ, ವಿಜಯೇಂದ್ರ ಅವರ ಆಶೀರ್ವಾದ, ಅವರು ನಾಲ್ಕು ಬ ನಾಲ್ಕನೇ ಬಾರಿ ಗೆದ್ದು ಮತ್ತೊಂದು ಸಲ ಪರಿಷತ್ತಲ್ಲಿ ಕೂಗನ್ನ ಕೂಗೋದಕ್ಕೆ ಅವರೆಲ್ಲ ಕೂಡ ಅವಕಾಶ ಮಾಡಿಕೊಡ್ತಾರಂತ ಮಾತು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಮಾಡ್ರಿ ಆತ್ಮೀಯ ಬಂಧುಗೆ ಅಂತ.
ಇವತ್ತು ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆ ಡಿ ಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿಯಾಗಿ ಡಾಕ್ಟರ್ ವೈ ಎ ನಾರಾಯಣಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಬಂಗಾರಪೇಟೆ ನಗರದಲ್ಲಿ ಇವತ್ತು ಮತದಾನ ಮತದಾನ ನಡೀತಾ ಇದೆ. ಸತತವಾಗಿ ಮೂರು ಬಾರಿ ಅವರು ಈ ಚುನಾವಣೆಯಲ್ಲಿ ಗೆದ್ದು ಸಾಕಷ್ಟು ಶಿಕ್ಷಣ ಸಂಸ್ಥೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಅವರು ಅನುದಾನನ ಕೊಟ್ಟಿರ್ತಾರೆ. ಶಿಕ್ಷಕರ ಜೊತೆ ಯಾವತ್ತೂ ಇದ್ದಾರೆ ಅವರು. ವೈ ಎ ನಾರಾಯಣ ಸ್ವಾಮಿ ಹೆಸರಲ್ಲೇ ಇದೆ, ಯುವರ್ಸ್ ಆಲ್ವೇಸ್ ನಾರಾಯಣ ಸ್ವಾಮಿ ಅಂತ ಜನ ಅವ್ರನ್ನ ಕರೀತಾರೆ. ಒಳ್ಳೆ ಒಂದು ವಾತಾವರಣ ಇದೆ ಇವತ್ತು. ಇವತ್ತು ತಾವೆಲ್ಲ ನೋಡಿದ್ದೀರಾ, ಏನು ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ನರೇಂದ್ರ ಮೋದಿ ಅವರ ನಾಯಕತ್ವವನ್ನು ಇಡೀ ದೇಶ ಮೆಚ್ಚಿ ಇವತ್ತು ಮುನ್ನೂರ ಎಪ್ಪತ್ತಕ್ಕೂ ಸೀಟು ನಮಗೆ ಭಾರತೀಯ ಜನತಾ ಪಾರ್ಟಿಗೆ ಬಂದು ಬರುತ್ತೆ ಅಂತ ಸಮೀಕ್ಷೆಗಳು ಹೇಳ್ತಾ ಇದೆ. ಆದ್ರೂ ನಮ್ಮ ನಮ್ಮ ರಾಜ್ಯದಲ್ಲಿ ನಮ್ಮ ಯಡಿಯೂರಪ್ಪನವರು ಮತ್ತೆ ನಮ್ಮ ವಿಜೇಂದ್ರ ಅವರು, ನಮ್ಮ ಅಶೋಕ್ ಅವರು ಅವ್ರ ನಾಯಕತ್ವದಲ್ಲಿ ಇವತ್ತು ಇಪ್ಪತ್ತೈದಕ್ಕೂ ಹೆಚ್ಚು ನಾವು ಪಾರ್ಲಿಮೆಂಟ್ ಕ್ಷೇತ್ರಗಳನ್ನ ಗೆಲ್ತಾ ಇದೀವಿ. ಇವತ್ತು ಮೈತ್ರಿಯಾಗಿ ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಣ್ಣವರು, ಮೋದಿ ಅವರು ಅವರ ನಾಯಕತ್ವದಲ್ಲಿ ಇವತ್ತು ಎಲ್ಲ ನಾವು ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಉತ್ತಮ ಫಲಿತಾಂಶ ಫಲಿತಾಂಶ ಕೊಡ್ತೀವಿ. ಇಲ್ಲೂ ಕೂಡ ಮಲ್ಲೇಶ್ ಬಾಬು ಅವರು ಒಂದು ಲಕ್ಷ ಅಧಿಕ ಹೋಟೆಲ್ ಗೆಲ್ತಾರೆ. ವೈ ಎ ನಾರಾಯಣ ಸ್ವಾಮಿ ಅವರು ಸತ ಯಾವಾಗ್ಲೂ ಅಷ್ಟೇ ಶಿಕ್ಷಕರ ಜೊತೆಲಿದ್ದಾರೆ. ಹಂಗಾಗಿ ಒಳ್ಳೆಯ ವಾತಾವರಣ ಇದೆ ಇದೆ ಇಲ್ಲಿ ಬಹು ಬಹುತೇಕ ಎಂಬತ್ತು ಪರ್ಸೆಂಟ್ ಹೆಚ್ಚು ಹೆಚ್ಚು ಅವರಿಗೆ ಮತ ಬರುತ್ತೆ ಅಂತ ನಾವು ನಿರೀಕ್ಷೆ ಇಟ್ಟಿದ್ದೀವಿ.
ಸಾವಿರದ ಇಪ್ಪತ್ನಾಲ್ಕರ ಆಗ್ನೇಯ ಶಿಕ್ಷಕರ ಕ್ಷೇತ್ರ ಕ್ಷೇತ್ರದ ಚುನಾವಣೆ ನಡೀತಾ ಇದ್ದು, ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಾನ್ನೂರ ಹತ್ತು ಮತದಾರರಿದ್ದು, ನಾನ್ನೂರ ಹತ್ತು ಮತದಾರರನ್ನು ಕೂಡ ಸನ್ಮಾನ್ಯ ಬಂಗಾರಪೇಟೆ ಶಾಸಕರಾದಂಥ ಎಸ್ ಎನ್ ನಾರಾಯಣಸ್ವಾಮಿ ಅಣ್ಣವರು ಪ್ರತಿಯೊಬ್ಬರನ್ನು ಕೂಡ ಭೇಟಿ ಮಾಡಿ ಮತಯಾಚನೆ ಮಾಡಿದ್ದಾರೆ. ನಮಗನ್ಸೋ ಪ್ರಕಾರ ನಾನ್ನೂರ ಹತ್ತರಲ್ಲಿ ಸುಮಾರು ಮುನ್ನೂರ ಎಂಬತ್ತರಿಂದ ಮೇಲೆ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾದಂಥ ಯು ಟಿ ಟಿ ಶ್ರೀನಿವಾಸ್ ಅವರಿಗೆ ಮತ ಕೊಡಿಸೋದ್ರ ಮುಖಾಂತರ ಬಂಗಾರಪೇಟೆ ವಿಧಾನಸಭಾ ವ್ಯಾಪ್ತಿಯ ಮುನ್ನೂರ ಎಂಬತ್ತಕ್ಕೂ ಹೆಚ್ಚು ಮತಗಳನ್ನು ಕೊಡಿಸೋದ್ರ ಮುಖಾಂತರ ಶ್ರೀನಿವಾಸ್ ಅವರನ್ನು ಗೆಲ್ಲಿಸಲಿಕ್ಕೆ ಶತಾಯಗತ ಎಲ್ಲ ಕಾಂಗ್ರೆಸ್ ಮುಖಂಡರು, ಶಾಸಕರು ಕೂಡ ಪ್ರಯತ್ನ ಮಾಡ್ತಾ ಇದ್ದೇವೆ. ನೂರಕ್ಕೆ ನೂರು ಕೂಡ ಟಿ ಟಿ ಶ್ರೀನಿವಾಸ್ ಅವರು ಗೆಲ್ತಾರೆ.
ಏನು ನಮ್ಮ
ವಿಧಾನ ಪರಿಷತ್ನ ಚುನಾವಣೆ ನಡೀತಾ ಇದೆ. ಇದರಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾದ ವೈ ಎನ್ ನಾರಾಯಣಸ್ವಾಮಿ ಅವರು ಉಮೇದುವಾರಗಳಿದ್ದಾರೆ. ಅವ್ರದ್ದು ಸೀರಿಯಲ್ ನಂಬರ್ ಒನ್ನು, ಗೆಲ್ಲೋದ್ರಲ್ಲೂ ನಂಬರ್ ಒನ್ನು. ನಿನ್ನೆ ನೀವೆಲ್ಲ ನೋಡಿರ್ಬೇಕು, ಒಂದನೇ ತಾರೀಕು ಏನು ಎಕ್ಸಿಟ್ ಪೋಲಲ್ಲಿ ನಮ್ಮ ಬಿಜೆಪಿ ಪಕ್ಷ ದೇಶದಲ್ಲಿ ನಾನೂರು ಪಾರಾಗೋದು ಗ್ಯಾರಂಟಿ ಅಂತ ಬರ್ತಾ ಇದೆ. ನಮ್ಮ ಪ್ರಕಾರ ಮುನ್ನೂರ ಎಪ್ಪತ್ತರಿಂದ ನಾನೂರು ಬರೋದು ಖಚಿತ. ಅದೇ ತರ ಈ ವಿಧಾನ ಪರಿಷತ್ ಚುನಾವಣೆಯಲ್ಲೂ ಮಾನ್ಯ ವೈ ಎನ್ ನಾರಾಯಣಸ್ವಾಮಿ ಅವರು ಗೆಲ್ಲೋದು ಖಚಿತ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈಗಾಗಲೇ ಮೋದಿ ಅವರು ಮಾಡಿರೋ ಒಳ್ಳೆ ಕೆಲಸಗಳು, ಅದರಿಂದ ನಮಗೆ ಶ್ರೀರಕ್ಷೆ. ಅದರಲ್ಲೂ ವೈ ಎನ್ ನಾರಾಯಣಸ್ವಾಮಿ ಅವರು ನಮ್ಮ ಜಿಲ್ಲೆಯವರಾಗಿದ್ದಾರೆ. ನಮ್ಮ ಜಿಲ್ಲೆಯ ಒಂದು ಎಲ್ಲ ಟೀಚರ್ಸ್ಗೂ ಅವರು ಸ್ಪಂದಿಸ್ತಾರೆ. ನಾನು ಒಂದು ವಾರದಿಂದ ನಾವು ಕ್ಯಾನ್ವಾಸ್ ಮಾಡ್ತಾ ಇದ್ದೀವಿ. ಯಾವುದೇ ಸ್ಕೂಲು ಕಾಲೇಜ್ಗೆ ಹೋದ್ರೇನು ವೈ ಎನ್ ನಾರಾಯಣಸ್ವಾಮಿ ಅವರು ಒಳ್ಳೆ ಕೆಲಸ ಮಾಡಿ ಮಾಡಿದ್ದಾರೆ. ನಮ್ಮ ಸ್ಕೂಲ್ಗಳಿಗೆ ಪರ್ಮಿಷನ್ ಇರ್ಬೋದು, ನಮ್ಮ ಟೀಚರ್ಸ್ಗೆ ಏನೇ ತೊಂದರೆ ಆದ್ರೂ ಅವ್ರು ಬಂದ್ ಮಾಡ್ತಾರೆ, ಅವರು ನಮ್ಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೆ ನಾವು ಮೊದಲನೇ ಪ್ರಶಸ್ತಿ ಮತವನ್ನು ಕೊಡ್ತೀವಿ ಅಂದ್ಬಿಟ್ಟು ನಮಗೆ ಆಶ್ವಾಸನೆ ಅವರೇ ಕೊಡ್ತಾ ಇದ್ರು. ಆದ್ರಿಂದ ನಮಗೆ ಬಹಳಷ್ಟು ನಂಬಿಕೆ ಇದೆ. ನಾವೊಂದೇ ನಂಬರ್ ಸೀರಿಯಲ್ ನಂಬರ್ ಒಂದು, ಗೆಲ್ಲೋದ್ರಲ್ಲಿ ನಂಬರ್ ಒನ್ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ನಮ್ಮ ಶಾಸಕರ ನೇತೃತ್ವದಲ್ಲಿ ನಾವು ಟೀಚರ್ಸ್ ಸೌತ್ ಮತ್ತು ಈಸ್ಟ್ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿದು ಎಲೆಕ್ಷನ್ ನಡೀತಾ ಇದೆ. ನಮ್ಮ ಅಭ್ಯರ್ಥಿ ಶ್ರೀನಿವಾಸ್ ಡಿ ಟಿ ಎಸ್ ಅವ್ರ ಪರವಾಗಿ ನಾವೆಲ್ಲ ಸೇರಿಕೊಂಡು, ನಮ್ಮ ಶಾಸಕರು, ನಾವು, ನಮ್ಮ ಬ್ಲಾಕ್ ಪ್ರೆಸಿಡೆಂಟು, ನಮ್ಮ ನಾಯಕರೆಲ್ಲ ಸೇರಿಕೊಂಡು ಎಲ್ರಿಗೆ ಯಾಚನೆ ಮಾಡ್ತಾ ಇದ್ದೀರಿ. ಟೀಚರ್ಸ್ ಬಂಗಾರಪೇಟೆಯಲ್ಲಿ ಶಾಸಕರ ನೇತೃತ್ವದಲ್ಲಿ ನಾನ್ನೂರ ಹತ್ತಿದೆ. ನಾನ್ನೂರ ಹತ್ತಿನಲ್ಲಿ ಮುನ್ನೂರು ಮುನ್ನೂರ ತೊಂಬತ್ತು ಓಟು ಬೀಳೋದು ಖಚಿತ. ಅವರೆಲ್ಲ ಮನೆ ಮನೆಗೆ ಹೋಗಿ ಭೇಟಿ ಮಾಡಿ ಎಲ್ರಿಗೆ ಹೇಳಿದ್ದಾರೆ. ಎಲ್ಲ ನಾಯಕರ ಜೊತೆಯಲ್ಲಿ ಮುನ್ನೂರ ತೊಂಬತ್ತು ಓಟು ಬೀಳೋದು ಖಚಿತ. ಗೆಲುವು ಈ ಡಿ ಟಿ ಶ್ರೀನಿವಾಸ್ ಅವ್ರದ್ದು ಗೆಲುವು ಖಚಿತ.
ಪೇಟೆ ತಾಲೂಕು ಡಿ ಟಿ ಶ್ರೀನಿವಾಸ್ ಪರವಾಗಿ ಶಾಸಕರು ಅತಿ ಹೆಚ್ಚಿನ ಸಂಖ್ಯೆಯಿಂದ ಜನ ಸಂಪರ್ಕ ಇಟ್ಕೊಂಡು ಇವತ್ತಿನ ದಿವಸ ಅವರೇ ಇಲ್ಲಿ ನಿಂತುಕೊಂಡು ಕೂತು ಓಟನ್ನು ಚಲಾಯಿಸಲು ಎಲ್ಲರಿಗೂ ಬೆಂಬಲಿಸ್ತಿದ್ದಾರೆ. ಇವತ್ತಿನ ದಿವಸ ಆ ಬೆಂಬಲ ಅದೆಲ್ಲ ನೋಡಿದ್ರೆ ಹೆಚ್ಚಿನ ಸಂಖ್ಯೆಯಿಂದ ಬಂಗಾರಪೇಟೆ ತಾಲೂಕಲ್ಲಿ ಹೈಯೆಸ್ಟ್ ಲೀಡು ಕಾಂಗ್ರೆಸ್ ಬರುತ್ತೆ.
ಡಿ ಟಿ ಶ್ರೀನಿವಾಸ್ ಅವ್ರಿಗೆ ಗೆಲುವು ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಅದರಿಂದ ದಯವಿಟ್ಟು ಎಲ್ಲ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರು, ಕಾರ್ಯ ಕಾರ್ಯದರ್ಶಿಗಳು, ಎಲ್ಲ ತಾಲೂಕಿನ ಅಧ್ಯಕ್ಷರುಗಳು, ಟೀಚರ್ಸು, ಮಾಸ್ಟರ್ಗಳು ಎಲ್ರಿಗೂ ನಮ್ಮ ವೈಯಕ್ತಿಕವಾಗಿ ಯಾದವ ಸಂಘದಿಂದ ಕೃತಜ್ಞತೆಗಳು ಅಂತ ಮಾತಾಡ್ತೀನಿ.
ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಆ, ನಮ್ಮ ಡಿ ಟಿ ಶ್ರೀನಿವಾಸ್ ಅವರು ಜಯಭೇರಿ ಖಚಿತ. ನಮ್ಮ ಶಾಸಕರ ನೇತೃತ್ವದಲ್ಲಿ ನಾನ್ನೂರ ಹತ್ತು ಮತದಲ್ಲಿ ನಮಗೆ ಮ್ಯಾಕ್ಸಿಮಮ್ ನೈಂಟಿ ಪರ್ಸೆಂಟ್ ಓಟ್ ಬರುತ್ತೆ. ಗ್ಯಾರಂಟಿ, ಜಯಭೇರಿ ಖಚಿತ.